ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಯರ್ನಳ್ಳಿಯ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಸಂಜು ಸಿದ್ದಾಪುರ ಅವರ ಪೆನಲ್ ಜಯಭೇರಿ ಸಾಧಿಸಿದ್ದು, ಸಂಜು ಸಿದ್ದಾಪುರ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ನಿಮಿತ್ತ ಸಂಜು ಸಿದ್ದಾಪುರ ಅಭಿಮಾನಿಗಳು, ಬೆಂಬಲಿಗರು, ಬಂಧು ಮಿತ್ರರು ಅವರಿಗೆ ಸನ್ಮಾನಿಸಿ ಶುಭ ಕೋರಿದರು. ಮೊದಲಿಗೆ ಗ್ರಾಮದಲ್ಲಿರುವ ಆರಾಧ್ಯ ದೈವ ಮಾಣಿಕ ಮುತ್ಯ ಅವರ ಮಂದಿರಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದುಕೊಂಡರು. ಗೆಲುವಿನ ಹರ್ಷ ಹಂಚಿಕೊಂಡು ಸಂಜು ಸಿದ್ದಾಪುರ ಅವರು ಮಾತನಾಡಿ, ಕಳೆದ 5 ವರ್ಷ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದರ ಪರಿಣಾಮ ಮಾಣಿಕ್ ಮುತ್ಯ ಅವರ ಆಶೀರ್ವಾದದಿಂದ ಜಯಭೇರಿಯಾಗಿದ್ದು, ಇದು ನನ್ನ ಗೆಲುವು ಅಲ್ಲ, ಬದಲಾಗಿ ರೈತಾಪಿ ವರ್ಗದವರ ಗೆಲುವಾಗಿದೆ ಎಂದರು. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು 5 ವರ್ಷ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ತೇನೆ, ಜಿಲ್ಲೆಯ ಮಾದರಿ ಸೊಸೈಟಿಯನ್ನಾಗಿ ಮಾಡ್ತೇನೆ. ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಕಪ್ಪು ಚುಕ್ಕೆ ಬರದ ಹಾಗೆ ಸಕಾಲಕ್ಕೆ ರೈತರಿಗೆ ಗೊಬ್ಬರ ವ್ಯವಸ್ಥೆ, ರೇಷನ್ ವ್ಯವಸ್ಥೆ, ಹೊಸ ಗೋಡೌನ್ ವ್ಯವಸ್ಥೆ, ತೊಗರಿಬೇಳೆ ಬೀಜ ವಿತರಣೆ, ಖರೀದಿ ಕೇಂದ್ರ, ಮಳಿಗೆ ಕಟ್ಟುವುದು, ಹೀಗೆ ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ಮಾಣಿಕ್ ಮುತ್ಯ ಅವರ ಆಶೀರ್ವಾದದಿಂದ ಸೊಸೈಟಿಗೆ ಒಳ್ಳೆಯ ಹೆಸರು ತರುವುದಾಗಿ ತಿಳಿಸಿದರು. ಇನ್ನು ಅವರ ಮೇಲಿರುವ ಒಂದಿಷ್ಟು ಆರೋಪದ ಬಗ್ಗೆ ಮಾತನಾಡಿದ ಅವರು, ಬೇಕು ಅಂತಲೇ ನನ್ನ ತೇಜೋವಧೆ ಮಾಡಲು, ಹರಾಸ್ಮೆಂಟ್ ಮಾಡಲು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. 5 ವರ್ಷಕ್ಕೊಮ್ಮೆ ಗ್ರಾಮಕ್ಕೆ ಬರುವವನಿಗೆ ನಾನೇಕೆ ಕೊಲೆ ಬೆದರಿಕೆ ಹಾಕಲಿ? 90% ಜನ ನನ್ನ ಪರ ಇದ್ದಾರೆ. ನಾ ಮಾಡಿದ ಒಳ್ಳೆಯ ಕೆಲಸಗಳೇ ಇವತ್ತು ನನಗೆ ಶ್ರೀರಕ್ಷೆಯಾಗಿದೆ. ನಾ ಮಾಡಿದ ಒಳ್ಳೆಯ ಕಾರ್ಯ ಮೆಚ್ಚಿನ ಜನ ನನ್ನ ಪೆನಲ್ಗೆ ಗೆಲ್ಲಿಸಿದ್ದಾರೆ. ನನ್ನ ಪೆನಲ್ನಿಂದ 5 ಜನ ಅವಿರೋಧವಾಗಿ ಹಾಗೂ 7 ಜನ ಚುನಾವಣೆಯಿಂದ ಜಯಭೇರಿ ಸಾಧಿಸಿದ್ದು, ಯರ್ನಳ್ಳಿ, ಸಂಗೋಳಗಿ, ಸಿದ್ದಾಪುರ, ಬಂಪಳ್ಳಿ ಜನರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ, ಎಲ್ಲರ ನಿರೀಕ್ಷೆಗೆ ತಕ್ಕಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ತೋರಿಸುವುದಾಗಿ, ಜವಾಬ್ದಾರಿ ನಿಭಾಯಿಸುವುದಾಗಿ ತಿಳಿಸಿದರು. ಇನ್ನು ಕಳೆದ ಅವಧಿಗೆ ಮಾಡಿದ ಒಂದಿಷ್ಟು ಅಭಿವೃದ್ಧಿ ಕೆಲಸದ ಮೇಲೆ ಬೆಳಕು ಚೆಲ್ಲಿದ ಅವರು, ಕಳೆದ ಅವಧಿಗೆ ಒಂದು ಮಳಿಗೆಗಳನ್ನು ಕಟ್ಟಿಸಿದ್ದೇನೆ, ಲೋನ್ ಮಾಡಿಸಿದ್ದೇನೆ, ಬಡ್ಡಿ ರಹಿತ ಸಾಲ ನೀಡಿದ್ದೇನೆ, 3ರಿಂದ 4 ಕೋಟಿ ಜನರ FD ಇಟ್ಟುಕೊಂಡಿದ್ದೇನೆ, ಸೊಸೈಟಿನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದ್ದೇನೆ, ಜಿಲ್ಲೆಯಲ್ಲಿಯೇ ಮಾದರಿ ಸೊಸೈಟಿಯನ್ನಾಗಿ ಮಾಡಿದ್ದೇನೆ ಎಂದು ತಿಳಿಸಿದರು.
ನಮಸ್ಕಾರ, ನಾನು ಸಂಜು ಸಿದ್ದಾಪುರ್, ಕೃಷಿ ಪತ್ತಿನ ಸಹಕಾರ ನಿಯಮಿತ ಯರ್ನಳ್ಳಿ. ಮೊದಲು 5 ವರ್ಷ ಅಧ್ಯಕ್ಷನಾಗಿ ಒಳ್ಳೆ ಕೆಲಸ ಮಾಡಿದ್ದೇನೆ. ಮತ್ತು ಈಗ ಜನರು ನನ್ನನ್ನು ಆರಿಸಿ ನನ್ನ ಪೆನಲಿಗೆ ಜಯಭೇರಿಯನ್ನು ಕೊಟ್ಟು ಮತ್ತೆ ಅಧ್ಯಕ್ಷವನ್ನಾಗಿ ಮಾಡಿದ್ದಾರೆ. ಇವತ್ತು ಆಯ್ಕೆಯಾಗಿದ್ದೇನೆ. ಅದಕ್ಕೆ ಯರ್ನಳ್ಳಿ, ಸಂಗುಳ್ಗಿ, ಸಿದ್ದಾಪುರ, ಬಂಪಳ್ಳಿ ಜನ ನನ್ನನ್ನೆಲ್ಲ ಒಳ್ಳೆ ಕೆಲಸಕ್ಕೆ ಮೆಚ್ಚಿ ಮತ್ತೆ ನನ್ನ ಪುನಃ 5 ವರ್ಷ ಇವರು ಒಳ್ಳೆಯ ಅಭಿವೃದ್ಧಿ ಮಾಡಿ ಸೊಸೈಟಿಗೊಂದು ಒಳ್ಳೆಯ ಹೆಸರು ತರಲಿ, ಜಿಲ್ಲೆದಲ್ಲಿ ಒಂದು ಮಾದರಿಯಾದ ಪ್ಲೇಸ್ ಸೊಸೈಟಿ ನಮ್ಮದು ಕೆಲಸ ಆಗಲಿ ಅಂಥೇಳಿ ಎಲ್ಲರೂ ಒಂದು ಮನಸ್ಸು ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಸಂಘರ್ಷ ಆಗಿದೆ, ಕೆಲವರು ಇರ್ತಾರೆ ಹಂಗೆ, ಬಟ್ 90% ಜನ ಎಲ್ಲ ನನ್ನ ಕಡೆನೇ ಇದ್ದರು.
ಸುಮ್ಮ 10% ಜನ ಹಂಗೆ, 10% ಜನ ಹಂಗೆ ಇರ್ತಾರೆ. ಅದಕ್ಕೆ 90% ಜನ ಎಲ್ಲ ಊರ್ದವರು ನನ್ನ ಪೆನಲಿಗೆ ಓಟ್ ಹಾಕಿ, ನಾನಂತೂ ಅವಿರೋಧ ಆಯ್ಕೆ ಆಗಿದ್ದೀನಿ. 5 ಜನ ಅವಿರೋಧ ಆಯ್ಕೆ ಆಗಿದೆ, 7 ಜನ ನನ್ನ ಪೆನಲ್ಲೇ ಗೆದ್ದಿದ್ದಾರೆ. ಅದಕ್ಕೇನು ಸಮಸ್ಯೆ ಇಲ್ಲ. ಯಾರೂ ಕೊಲೆ ಬೆದರಿಕೆ ಹಾಕಿಲ್ಲ, ಅದು ಎಲ್ಲ ಸುಳ್ಳು. ಸುಮ್ಮನೆ ಏನಾದರೂ ಮಾಡಿ ಜನರು ಮನಸ್ಸು ಇದು ಮಾಡಿ ಇವ್ರಿಗೆ ಬರೇ ಉಳ್ಬಾರ್ದು, ಒಟ್ಟು ಸಂಜು ಸಿದ್ದಾಪುರದೇ ಖಿಲಾಫ್ ಮಾಡ್ಬೇಕಂಥೇಳಿ ನನ್ನ ಕೊಲೆ ಬೆದರಿಕೆ ಹಾಕಿ ಅದೆಲ್ಲ ಸುಳ್ಳು. ಅವ್ರು ಬರ್ಲಿಕ್ಕೆ 5 ವರ್ಷಕ್ಕೆ ಒಂದು ಸಲ ಊರಿಗೆ ಬರ್ತಾನೆ ಅವನು. ನನ್ನ ಮಿತ್ರನೇ ಇದ್ದಾನೆ, ನನ್ನ ಆತ್ಮೀಯ ಮಿತ್ರನೇ ಇದ್ದಾನೆ ಅವನು. ಅವ್ನಿಗೆ ಯಾವುದು ಕೊಲೆ ಬೆದರಿಕೆ ಬಿಟ್ಟು ನಂದು ಒಂದು ಫೋನ್ ಕಾಲು ಕೂಡ ಅವನಿಗೆ ಮಾಡಿಲ್ಲ.
ನಿರೀಕ್ಷೆ ಮಾಡ್ಬೋದು.
ಮುಂದೆ ಒಳ್ಳೆಯ ಕೆಲಸ ಮಾಡ್ತೀನಿ, ಮಳಿಗೆಗಳನ್ನು ಕಟ್ಟಿಸಿದ್ದೀನಿ. ನಮ್ಮಲ್ಲಿ 3-4 ಕೋಟಿ ಜನರು ಹಣ FD ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಎಲ್ಲ ರೈತರು ಸರಿ ಒಳ್ಳೆಯ ಸಂಪರ್ಕವನ್ನು ಇಟ್ಕೊಂಡು, ಒಳ್ಳೆ ಒಡನಾಟ ಇಟ್ಕೊಂಡು ಸೊಸೈಟಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ಕೊಂಡು ತಂದಿದ್ದೀನಿ. ಇವತ್ತು ಇಡೀ ಜಿಲ್ಲೆಯಲ್ಲಿ ನಮ್ಮ ಸೊಸೈಟಿ ನಂಬರ್ 1 ಸೊಸೈಟಿ ಇದೆ. ಮುಂದೂ ಒಳ್ಳೆ ಕೆಲಸ ಮಾಡ್ತೀನಿ. ಮುಂದಿನ ಯಾವ ಕಾಲಕ್ಕೂ ಸೊಸೈಟಿದಲ್ಲಿ ಒಂದು ಕಪ್ಪು ಚುಕ್ಕೆ ಬರೋದಂತೆ ನಾನದು ಹಾಗೆ ಮೊದಲು 5 ವರ್ಷ ಹೆಂಗೆ ಮಾಡಿದ್ದೀನೋ ಮತ್ತು ಮುಂದೆ ಇನ್ನೂ 5 ವರ್ಷ ಅದೇ ಟೈಪ್ ನಾನು ನಡ್ಕೊಂಡು ಹೋಗ್ತೀನಿ.
ಈಗ ಆಗಿರ್ತಕ್ಕಂಥ ಚುನಾವಣೆ.
ನಂದು ಡೈರೆಕ್ಟರ್ ಸೀಟಿಗೆ 5 ಮಂದಿ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಇನ್ನೂ ಉಳಿದು 7 ಜನ ಅಂದರೆ ಎಲೆಕ್ಟೆಡ್ ಆಗಿದ್ದಾರೆ, ಎಲೆಕ್ಷನ್ ಆಗಿದೆ.
ಸರ್, ನಿಮ್ಮ
ಒಳ್ಳೆ ಸಂಬಂಧ ಇದೆ ನಮ್ಮದು. ಯರ್ನಾಡದಲ್ಲಿ 90% ಜನ ಮಾಣಿಕ್ ಮುತ್ತೆಯವರ ಆಶೀರ್ವಾದ ನನ್ನ ಮೇಲೆ ಇದೆ. ನಾನು ಮಾಣಿಕ್ ಮುತ್ತೆಯವರು ಗುಡಿಗೆ ಹೋಗಿ ನಾನು ಮೊದಲು ಅದೇ ಬೇಡ್ಕೊಂಡೆ. ನಾನು ಫಸ್ಟ್ ನಾಮಿನೇಷನ್ ಮಾಡೋಕ್ಕಿಂತ ಮುಂಚೆ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ಮುತ್ತೆಯವರೇ, ನಂದು ನಿಮ್ಮ ಜಯಬೇರಿ ನಿಮ್ಮ ಕೈದಲ್ಲಿ ಅಂತೇಳಿ ಅವ್ರು ಕಾಲ್ ಶೇರ್ ಮಾಡಿ ಬಂದಿದ್ದೀನಿ. 100% ಇವತ್ತು ಮಾಣಿಕ್ ಮುತ್ಯನ ಜಯ ಆಗಿದೆ. ಯಾವುದಾದ್ರೂ ಒಂದು ಸುಳ್ಳು ಆರೋಪ ಮಾಡಬೇಕು ನನ್ನ ಮೇಲೆ, ಹೆಂಗಾದರೂ ಮಾಡಿ ಇವನಿಗೆ ಒಂದು ಊರೊಂದು ಮಾಡಿಕೊಂಡು, ನಮ್ಮೂರಲ್ಲಿ 8 ಜನ ಇದ್ದಾರೆ, ಬಟ್ ಊರಲ್ಲಿ ನನ್ನೂರೇ 90% ಜನ ಇದ್ದಾರೆ. ಸುಮ್ಮನೆ ಯಾರೋ ಒಬ್ಬರಿಬ್ಬರು ಹೀಗೆ ಕಲ್ಲೆಲ್ದವ್ರು ಬಂದು ಈ ಟೈಪ್ ಮಾಡಿದ್ದಾರೆ. ಅವ್ರದ್ದೇನು ಇದು ಇಲ್ಲ. 5 ವರ್ಷಕ್ಕೆ ಒಂದು ಸಲ ಬರ್ತಾನೆ ಊರಿಗೆ ಅವನು, ಊರಲ್ಲೇ ಇರೋಲ್ಲ. ರೈತರ ಸಮಸ್ಯೆ ಏನು ಅದು ಬೇಕಲ್ಲ, ಗೊತ್ತಾಗಬೇಕಲ್ಲ ಅವ್ರಿಗೆ. ನಾನು ರೈತರ ಬಗ್ಗೆ 5 ವರ್ಷ ಪೂರಾ ರೈತರ ಪರವಾಗಿ ಕೆಲಸ ಮಾಡಿದ್ದೀನಿ. ರೈತರಿಗೆ ಯಾವ ಲೋನ್ಗಳಾಗಲಿ, ಯಾವ ಬಗರ್ ಬಡ್ಡಿ ಸಾಲಗಳಾಗಲಿ, ಯಾವುದೂ ಒಂದು ಪೈಸಾ ಅವ್ರಿಗೆ ಖರ್ಚಾಗಲಾರ್ದಂಗೆ ನಾನು ಮಾಡಿ ಅವ್ರ ಮನೆ ತನಕ ಹೋಗಿ ಕೊಟ್ಟೀನಿ. ಯಾರಾದರೂ ನಮ್ಮಲ್ಲಿ ಲೋನ್ ಇದ್ದವರು ತೀರು ಹೋದರೆ ಅವ್ರಿಗೆ 8,000 ರೂಪಾಯಿ ಸೇಮ್ ಡೇ ಅವತ್ತಿನ ದಿವಸ ಕೊಡುವಂಥ ಕೆಲಸ ಮಾಡಿದ್ದೀನಿ. ಮಳಿಗೆಗಳನ್ನು ಕಟ್ಟಿಸಿದ್ದೀನಿ. ರೈತರು ಯಾವುದು ನನ್ನ ಬಗ್ಗೆ ಅವರಿಗೆ ಭಾಳ ಗೌರವ ಇದೆ ರೈತರಿಗೆ. ಸಂಜು ಸಿದ್ದಾಪುರ ಅಂದರೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಸೊಸೈಟಿ ಬೆಳೆಸ್ಕೊಂಡು ತಂದಿದ್ದಾನೆ, ಅವನಿಗೆ ಯಾವುದೂ ಆಸೆ ಇಲ್ಲ, ಎಲ್ಲ ರೈತರೊಳಗಿದೆ, ಎಲ್ಲ ರೈತರೊಳಗಿದೆ ಅಂತಾರೆ. ಈ ಟೈಪು ನಮ್ಮ ಪೆನಲ್ಲಿ 12 ಜನ ನಾವು ಗೆದ್ದಿದ್ದೀವಿ. ಗೆದ್ದ ಮೇಲೆ ಒಬ್ಬರಿಬ್ಬರು ಸುಮ್ಮನೆ ಮನಸ್ಸು ಖರಾಬ್ ಮಾಡಿ ಇನ್ನೊಬ್ರು ಹೊರಗಿನವ್ರು ಬಂದು ಏನಾದರೂ ಮಾಡಿ ಇವನಿಗೆ ಆಗ್ಬಿಡ್ಬಾರ್ದು, ಹಂಗಾಗ್ತದೆ? ಸಾಧ್ಯನೇ ಇಲ್ಲ. ಒಳ್ಳೆ ಕೆಲಸ ಮಾಡಿನವರಿಗೆ ಒಳ್ಳೇದಾಗುತ್ತೆ ಅಲ್ಲ.
ಇನ್ನೊಂದ್ಸರಿ ಇಂಥ ಚುನಾವಣೆಗಳು ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ಯಾವಾಗ ಆಯ್ತಿತ್ತು, ರಿಸಲ್ಟ್ ಏನು, ಚುನಾವಣೆ ಏನು ಅನ್ನೋದ್ರ ಬಗ್ಗೆ ಹೊರಗೆ ಬೀಳ್ತಾ ಇರ್ಲಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಯಾಕೆ ಇಷ್ಟು?
ಯಾಕಂದರೆ ಸಂಜು ಸಿದ್ದಾಪುರವನ್ನು ಇಲ್ಲಿಂದ ಕಿತ್ತೊಗಿಬೇಕು, ಅದು ಒಂದೇ ಉದ್ದೇಶ ಅವ್ರದ್ದು.
ಸಂಜು ಸಿದ್ದಾಪುರವ್ರಿಗೆ ಒಬ್ಬರಿಗೆ, ಇವರು ಒಂದು ಸಣ್ಣ ಊರು, ಇವ್ರದ್ದು ಒಂದೇ ಮೆಂಬರ್ ಇದೆ, ನಮ್ಮೂರಲ್ಲಿ 8 ಮೆಂಬರ್ ಇದ್ದಾವೆ. ಇದೊಂದು ಮನುಷ್ಯನಲ್ಲಿ ಇಟ್ಕೊಂಡು ಈ ಟೈಪ್ ಮಾಡಿದಾರೆ ಅವರು. ಬಟ್ 8ಕ್ಕೆ 8 ಜನ ನನ್ನ ಜೊತೆನೇ ಇದ್ದಾರೆ. ಒಬ್ಬರಿಬ್ಬರು ಸುಮ್ಮನೆ ನಾಮಿನೇಷನ್ ಹಾಕಿದ್ದಾರೆ. 3 ಓಟು 4 ಓಟು ತೊಗೊಂಡಿದ್ದಾರೆ ಅವರು. 8 ಓಟು ನನ್ನ ಕಡೆ ಇದ್ದು ನಾನು ಇವತ್ತು 8 ಓಟ್ ತೊಗೊಂಡು ಜಯ ಬಾರಿಸ್ತೀನಿ.
ಸಲ ಅಲ್ಲ, ಅವರು ಏನು ಕೋರ್ಟಿಗೆ ಹೋಗ್ತೀನಿ ಅಂತಕ್ಕಂಥದ್ದು ಹೇಳ್ತಾ ಇದ್ರು, ಮನ ಒಲಿಸಿದ್ರ ಹೆಂಗೆ?
ಮನವೊಲಿಸಿಲ್ಲ, ನಾನು ಅವ್ರು ಯಾವುದು ಮಾತು ಕೂಡ ಆಡಿಲ್ಲ. ಕೋರ್ಟಿಗೆ ಹೋಗಿದ್ದಾರೆ ಅವರು, ನಾನು ಕೋರ್ಟಿಗೆ ಹೋಗಿದ್ದೀನಿ. ಕೋರ್ಟ್ ನನಗತ್ಲೆ 100% ಆಗುತ್ತೆ. ಎಷ್ಟೇ ಕೂಡ ಸಿಕ್ಕಿಲ್ಲ ಅವರಿಗೆ. ಸುಮ್ಮನೆ ಹರಸ್ಮೆಂಟ್ ಮಾಡಬೇಕು.
ಕೊನೆಯದಾಗಿ ಏನು ಹೇಳ್ತೀರಾ ಸರ್, ನಿಮ್ಮನ್ನು ಗೆಲ್ಲಿಸಿದಂಥ ಜನಗಳಿಗೆ, ರೈತರು?
ಕೊನೆಯದಾಗಿ ಏನು, ಗೆಲ್ಲಿಸಿದಂಥ ಜನವರಿಗೆ ತುಂಬ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ. ಮುಂದೆ 5 ವರ್ಷ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಯಾರು ಅಪೋಸ್ ಮಾಡ್ಯಾರ ಅದು ಮಾಡ್ಯಾರ ಅಂತ ಅದು ನನ್ನ ತಲೆಯಾಗ ಇಟ್ಕೊಂಬಲಾರ್ದಂಗೆ ಹರೊಬ್ಬರು ರೈತರ ಕೆಲಸ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತೀನಿ. ಯಾವುದೇ ಗೊಬ್ಬರ ಆಗಲಿ, ಬೀಜ ಆಗಲಿ, ಮಾಲ್ ಖರೀದಿ ಕೇಂದ್ರ ತರೋದಾಗಲಿ, ರೇಷನ್ದು ಆಗಲಿ, ಮುಂದೆ ಅಂಗಡಿಗಳು ಇದು ಮಾಡೋದಾಗಲಿ, ಗೋದಾಮು ಕಟ್ಟೋದಾಗಲಿ, ಎಲ್ಲ ಒಳ್ಳೆ ರೀತಿಲಿ ಮಾಡ್ಕೊಂಡು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ.